ಅದೇ ಹಂಗೆ ಹೇಳ್ರಿ.
ಹಂಗೆ ಹಂಗೆ ಹೇಳ್ರಿ.
ಹಾಂ, ನಾವು ಸಪೋರ್ಟ್ ಅನ್ನಕ ತಾಯಿ ಮಗಳು ರೀಲ್ಸ್ ಮಾಡ್ತಿದ್ದೇವೆ ರೀ. ಅದಕ್ಕೆ ನಾ ಆಕಿಗೆ ಸಪೋರ್ಟ್ ಮಾಡ್ತಿದ್ದೆ ರೀ. ಮತ್ತೊಂದು ಯಾವುದಕ್ಕೂ ಸಪೋರ್ಟ್ ಮಾಡ್ತಿದ್ದಿಲ್ಲ ರೀ ನಾನು. ನನ್ನ ಮಗಳು ಮುಂದೆ ಬರಲಿ, ಆಕೆ ಓದಲಿ, ಆಕೆ ದೊಡ್ಡ ವ್ಯಕ್ತಿ ಆಗಲಿ, ದೊಡ್ಡ ಇದು ಆಗಲಿ ಅಂತಂದು ಮಾಡ್ತಿದ್ದೆ ರೀ. ಅವ ಖಾಜಾ ಭಾಳ ನಮಗೆ ಮೋಸ ಮಾಡಿ ನಮ್ಮ ಹುಡುಗಿ ತೊಗೊಂಡು ಹೋದ ರೀ. ನಮಗೆ ಹೇಳಿಲ್ಲ ಕೇಳಿಲ್ಲ. ನಾ ಇದ್ರ ಬಗ್ಗೆ ಬಂದು ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಅಂತೀರಿ ಹೇಳ್ತೇನೆ. ನನ್ನ ಮಗಳಿಗೆ ನಾ ಇದಕ್ಕೆ ಸಪೋರ್ಟ್ ಮಾಡಿಲ್ಲ ರೀ. ನನ್ನ ಮಗಳು ದೊಡ್ಡ ವ್ಯಕ್ತಿ ಆಗಲಿ ಅಂತ ಮಾಡೇನಿ ಹೊರತು ನಾನು ಹಿಂಗೆ ಖಾಜಾ ಮೋಸ ಮಾಡ್ತಾನಂತ ನಾ ತಿಳ್ಕೊಂಡಿಲ್ಲ ರೀ. ಅವ ಖಾಜಾ ನನಗೆ ಹೆದರ್ಕೆ ಬೆದರಿಕೆ ಹಾಕಿದ ರೀ. ನೋಡಿರಿ ನಿಮ್ಮ ಹುಡುಗಿ ಮತ್ತು ಏನು ಕೇನ್ರ ನೀವು ಹಿಂದೆ ಇದು ಆದ್ರೆ ನಿಮ್ಮ ಮತ್ತು ನಿಮ್ಮನ್ನೆಲ್ಲರನ್ನು ಒದ್ದು ಒಳಗೆ ಹಾಕ್ತಾನೆ ಅಂದ ರೀ. ಅದಕ್ಕೆ ನಾನು ಹೆದರಿ ಸುಮ್ಮನೆ ಇಷ್ಟು ದಿನ ಹಿಂದೆ ಕುಂತಿದ್ದೆ ರೀ. ಮತ್ತು ಈಗ ಇವರೆಲ್ಲರೂ ನಮ್ಮ ಬೆಂಬಲಾಗಿ ಬಂದಾರ ರೀ. ಈಗ ಅದಕ್ಕೆ ನಮ್ಮ ಮಗಳು ನಾವು ಬೇಕಂತ ನಾ ಕೇಳ್ಕೊತೇನೆ ರೀ. ಇಷ್ಟೇ ರೀ.
ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ನಮ್ಮ ಮನ್ಯಾಗ ಬಂದು ಇಪ್ಪತ್ತು ದಿನ ಆಗೈತೆ ರೀ. ಆಕೆ ಒಟ್ಟು ಹೇಳಿದ್ದಿಲ್ಲ ರೀ ಸರ್.
ಅಲ್ಲಿ ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ಹೋದ್ನಿ.
ಆಕೆ ಹೋದ್ಮೇಲೆ ಗೊತ್ತಾಗಿದ್ದು ರೀ ಸರ್.
ಯಾವಾಗ ಹೋಗಿದಾರ ಅವರು?
ಆಕೆ ಇಪ್ಪತ್ತೇಳನೇ ತಾರೀಕಿಗೆ ಹೋಗ್ಯಾಳ ರೀ ಸರ್, ಆರನೇ ತಿಂಗ್ಳ್ದಾಗ ರೀ.
ಯಾವ ಇಪ್ಪತ್ತೇಳು? ಆರನೇ ತಿಂಗಳು ಇಪ್ಪತ್ತೇಳು.
ಹ್ಞೂ ರೀ ಸರ್.
ಇದು ಎಷ್ಟು ತಿಂಗಳಮ್ಮ?
ಮದುವೆ ಆಗಿದ್ದು ಏಪ್ರಿಲ್
ಇದು ಎಷ್ಟು ತಿಂಗಳು?
ಒಂಬತ್ತು
ಇದು ಎಷ್ಟು ತಿಂಗಳದು?
ನಾನು ಏನನ್ರಿ ಇದು?
ಒಂಬತ್ತು ಒಂಬತ್ತನೇ ತಿಂಗಳು, ಒಂಬತ್ತನೇ ತಿಂಗಳು,
ಅಲ್ಲಿ ಇದು ಒಂಬತ್ತನೇ ತಿಂಗಳದು ಹೌದಲ್ಲ?
ಹ್ಞೂ
ಆರನೇ ತಿಂಗಳಿಂದ ಇವು ಒಂಬತ್ತನೇ ತಿಂಗಳ ಎಷ್ಟು ತಿಂಗಳು ಗ್ಯಾಪ್?
ಒಂಬತ್ತು ತಿಂಗಳ, ಮೂರು ತಿಂಗಳ.
ಅಲ್ರಿ, ಅದ ರೀ. ಆಕೆ ಹೋಗಿ ನಮಗೇನು ಇದು ಮಾಡಲಿಲ್ಲ ರೀ. ನಮ್ಗೆ ಜೀವದ ಬೆದರಿಕೆ ಹಾಕಿದ್ರು ಅವ್ರು.
ಅಲ್ಲ, ಈಗ ನಾಳೆ ಯಾಕಂತ ನಿಮಗೆ ಅವ್ರಿಗೆ
ಅಲ್ಲ, ಈಗ ಕೇಳಿ ಮೇಡಮ್, ಹಿಂದೂ ಪರ ಸಂಘಟನೆಗಳು ನಿಮ್ಮ ಪರವಾಗಿ ಬೆಂಬಲ ಮಾಡ್ತಾ ಇದಾರೆ, ಅವ್ರು ಹೋರಾಟ ಮಾಡ್ತಾ ಇದಾರೆ, ಅದೆಲ್ಲ ನಿಮ್ಮ ಮೇಲೆ ಸಾಕಷ್ಟು ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಇದ್ದಾವೆ. ಒಂದು, ಇಪ್ಪತ್ತೆಂಟು ಇಪ್ಪತ್ತು ಏಪ್ರಿಲ್ ಮದುವೆ ಆದ್ರೂ ಕೂಡ ನೀವು ಯಾಕೆ ಸುಮ್ಮನೆ ಇದ್ರಿ? ಆ ಮಗಳು ಬಂದ ತಕ್ಷಣ ಆಕ್ಟಿವಿಟೀಸ್ ಆದ್ರೂ ಗೊತ್ತಿರ್ಬೇಕಲ್ಲ.
ನ
ಮಗಳು ಅವಳು ಏನಾದ್ರೂ ತಾಳೆರ ಕಟ್ಕೊಂಡಿರ್ತಾಳ, ಒಂದೇನಾದ್ರು ಅದನ್ನು
ನಮಗೆ
ಮನಿಗೆ ಬಂದಿದ್ದು ಬಂದು
ಗೊತ್ತಾಗಿಲ್ಲ.
ಕೊಳ್ಳಾಗ ತಾಳಿನ ಇಲ್ರಿ ಸರ್.
ಎರಡನೇದ್ದು ಎರಡನೇದ್ದು ನೀವು ಹೇಳಿದ್ರಿ, ಈಗ ಮುಸ್ಲಿಮು ಕಾಜಾ ಬೇರೆ ಧರ್ಮದವ್ರು ಅಂತ ಗೊತ್ತಾಯ್ತು, ಅವ್ರ ಜೊತೆ ನೀವು ರೀಲ್ಸ್ ಮಾಡಿದಿರಿ, ನಿಮ್ಮ ಮಗಳು ಅವ್ರ ಜೊತೆ ಸುತ್ತಾಡಿದ್ದಾರೆ, ಅವಾಗ ಯಾಕೆ ನೀವು ಪ್ರಶ್ನೆ ಮಾಡ್ಲಿಲ್ಲ?
ಆವಾಗ ನಾವು ಹಿಂಗಲ್ರಿ, ಒಂದೇ ಮನೆಯವ್ರ ಥರ ಅಕ್ಕ ತಂಗ್ಯರ ಥರ ಇರೋಣ್ರಿ, ನೀವು ನೀವು ನಾವು ಫ್ಯಾಮ್ಲಿ ಆಗಿರೋಣ್ರಿ ಅಂತಂದ್ರಿ ಸರ್. ಅವರು ಫ್ಯಾಮ್ಲಿ ಅನ್ಕೋತನ ನಮ್ಮನ್ನು ಮೋಸ ಮಾಡಿ ನಮ್ಮ ಮಗಳಿಗೆ ತಲೆ ಕೆಡಿಸಿ ಹೋದಾರ್ರಿ ಅವರು.
ಈಗ ನೀವು ನಿಮ್ಮ ಮಗಳ ಜೊತೆ ಒಂದು ಆಡಿಯೋ ಐತಿ, ಅದ್ರೊಳಗೆ ನೀವು ಹೇಳ್ತೀರಿ ಇಲ್ಲ ನಮಗ್ ಬಂದ್ ಫೋರ್ಸ್ ಮಾಡಾಕತ್ತಾರ, ಹೆದರ್ಸಾಕತ್ತಾರ ಅಂತೇಳಿ ಒಂದು ಆಡಿಯೋ ಐತಿ ನಿಮ್ದು.
ನಮ್ಮ
ನಿಮ್ದು ನಿಮ್ಮ ಮಗಳದ್ದು ಯಾರ ಬಗ್ಗೆ ಮಾತಾಡಿದ್ದು? ಅದು ಯಾರು ಫೋರ್ಸ್ ಮಾಡಿದ್ದು?
ಇವು ಖಜಾನಾರ ರೀ ನಮಗೆ ಇದು ಮಾಡಿದ್ರಿ.
ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ದು
ರೀಲ್ಸ್ನ್ಯಾಗ ಮಾಡಿರ್ಬೋದು ರೀ ಸರ್ ಅದು.
ಫೋನ್ಯಾಗ ಮಾತಾಡಿ.
ಫೋನ್ ಒಳಗ್ ಮಾತಾಡಿದ್ದ ಆಡಿಯೋ ಅಮ್ಮರ, ನಿಮ್ದು ನಿಮ್ ಮಗಳದು ಫೋನ್ ಒಳಗ್ ಮಾತಾಡಿದ್ದ ಆಡಿಯೋ
ಇಲ್ಲ ಇಲ್ಲ, ನಾ ಅದಕ್ಕೆ ಕ್ಲಿಯರಿಫಿಕೇಶನ್ ಅದಕ್ಕೆ ಅದಕ್ಕೆ ಅಲ್ಲ, ನಾನು ಅದಕ್ಕೆ ಕ್ಲಿಯರಿಫಿಕೇಶನ್ ಕೊಟ್ಬಿಡ್ತೇನೆ ರೀ.
ಅಲ್ಲ ಹೇಳ್ರಿ, ಯಾರ ಬಗ್ಗೆ ಹೇಳಿದ್ರಿ? ಯಾರ್ ಫೋರ್ಸ್ ಮಾಡ ಮಾಡ್ತಿದ್ರು ನಿಮ್ಗ, ಹೊಡ್ಯಾಕ್ ಬಂದವ್ರಂಗ ಮಾಡ್ತಾರ ಅಂತಂತೇಳಿ ಆ ಆಡಿಯೋ ಒಳಗ್ ನೀವು ಮಾತಾಡಿರಿ ನಿಮ್ ಮಗಳ ಜೊತೆ. ಯಾರ ಬಗ್ಗೆ ಅದು ಹೇಳಿದ್ದು?
ಅದ ರೀ, ಅವರ ರೀ ಖಜಾನ ಕಡೆಯವ್ರ ನಮಗೆ.
ಅದು ಅವ್ರು ಹೇಳಿದ ಅರ್ಥ ಆಯ್ತು. ನಾ ಶು ಇನ್ನೊಂದು ನಾನು ಹೇಳ್ತೀನಿ, Dharwad ಸ್ಟೇಷನ್.
ಹ್ಞೂ.
ಇಲ್ಲ, ಅವರಿಗೆ ಅರ್ಥ ಆಗ್ತಿಲ್ಲ, ನೀವು ಕೇಳಿದ್ದು ಅರ್ಥ ಆಗ್ತಿಲ್ಲ.
ಅಲ್ಲ, ಅರ್ಥ ಆಗ್ತಾ ಅರ್ಥ ಆಗ್ತಲ್ಲ, ನಾನು ಹೇಳ್ತ ಅದ ಅವ್ರಿಗೆ ಏನು.
ಅವ್ರ ಹೆಣ್ಮಕ್ಳು
ಇಲ್ಲ ರೀ, ಪಾಪ ಅವ್ರಿಗೆ ಮಾತಾಡಬೇಡ್ರಿ ನೀವು.
ಮಂಜು, ಮಂಜು ಕೇಳ್ರಿ ಇಲ್ಲಿ,
ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ರಲ್ಲ, ಅದನ್ನ
ಹ್ಞೂ.
ಒಂದು ತಾಯಿಗೆ ತನ್ನ ಮಗಳಿಗಿಂತ ಜಾಸ್ತಿ ಇನ್ನು ಇನ್ನೊಬ್ರು ಯಾರು ಅರ್ಥ ಮಾಡ್ಕೋಕ್ ಸಾಧ್ಯ ಐತೇನ್ರಿ?
ಕೇಳ್ತಾರೆ.
ಅವ್ರ ಅವ್ರಿಗೆ ಯಾವ ಭಾವನೆಗಳು ಬರತ್ತಾವ ಜಸ್ಟ್ ಬಿಡ್ರಿ. ನೀವು ಪಾಪ ಕರೆಕ್ಟ್ ನ್ಯಾಯ ಒದಗಿಸಾಕ್ ನಿಂತಿರಲ್ಲ, ನೀವು ನ್ಯಾಯ ಒದಗಿಸ್ರಿ, ನೀವು ಪಾಪ ಕರೆಕ್ಟ್ ಇದೀರಿ, ಕಾನೂನುಬದ್ಧವಾಗಿ ನೀವು ಏನು ಹೋರಾಟ ಮಾಡ್ತಾ ಇದ್ದೀರಿ ಮಾಡ್ತಿ ಮಾಡ್ರಿ. ನೀವು ಪಾಪ ಹೆಣ್ಮಕ್ಳು ಏನ್ ಮಾತಾಡ್ತಾರ ಅವ್ರು ಮಾತಾಡಕ್ ಬಿಡ್ರಿ.
ಅಲ್ಲ ಸರ್, ಅದು ಏನು ಅಲ್ಲ ಸರ್ ಸರ್ ಅವ್ರು ನೀವೇನು ಅವ್ರು ಏನು
ನೀವು ಅದನ್ನ ತಿದ್ದೋದಲ್ರಿ ರೀ, ತಾಯಿ ಭಾವನೆ ಮಗಳ ಭಾವನೆ ಏನಿರ್ತದ
ನೀವು ಸುಮ್ಮನೆ ಸುಮ್ಮನೆ
ಹೇಳತ್ತಾರ ತಿಳ್ಕೊರಿ.
ಮಾತಾಡ್ತಾರ ಬಿಡ್ರಿ,
ಸುಮ್ಮನೆ.
ಏ ಇಲ್ಲ ಬಿಡ್ರಿ,
ಮಾತಾಡಕ್
ಆಯ್ತು, ಹೇಳಿ ಹೇಳಿ.
ನಮ್ಗೆ ಇದು ಆಕೈತಿ ಅಂತ ಮಾತಾಡ್ತಾರೆ ರೀ ಅವರು.
ನೋಡ್ರಿ ಅವರ
ಹೇಳ್ರಿ ನೀವೇ ಹೇಳ್ರಿ, ನೀವು ನೀವ್ ಹೇಳಿದ್ರೆ ಕರೆಕ್ಟ್ ಅದ. ಅವ್ ನಾವ್ ಮಾತ್ರ ಸರಿಯಾಗಿ ನೀವು ಮಾತ್ರ ಕರೆಕ್ಟ್ ಇರ್ತೈತಿ. ಏನಂತ ಹೇಳ್ರಿ, ಯಾರು ನಿಮ್ಗೆ ಬೆದರಿಕೆ ಹಾಕಿದ್ರು ಏನ್ ಹೇಳ್ರಿ?
ಅಮ್ಮಾರ ಅಮ್ಮಾರ ಕೇಳ್ರಿ, ನೀವು ಪಾಲಕರಾಗಿ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇತ್ತಲ್ರಿ. ಇದೇ ಶ್ರೀರಾಮ್ ಸೇನೆ ಅವ್ರು ಎಷ್ಟು ಪ್ರಚಾರ ಮಾಡ್ತಾರ್ರಿ, ಅನ್ಯ ಧರ್ಮದವ್ರ ಜೊತೆ ನೀವು ಹುಡುಗಿಯರ್ ಚಂದ ಇರ್ರಿ, ನಿಮ್ಮ ಪಾಲಕರು ಇದ ಪ್ರಮೋದ್ ಮತ್ತಲಕ್ ಎಷ್ಟು ಸಲ ಹೇಳ್ತಾರೆ ಪಾಲಕರಿಗೆ. ಅವಾಗ ನಿಮಗೆ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಕಾಣ್ಲಿಲ್ಲ. ಅವಾಗ ನೀವು ಯೂಟ್ಯೂಬರ್ ಚೆನ್ನಾಗಿ ದುಡ್ಡು ಬರ್ತಿತ್ತು, ನಿಮ್ಮ ಮಗಳು ದುಡ್ತಿದ್ಲು, ಅವಾಗ ನಿಮ್ಗೆ ಮುಸ್ಲಿಂ ಹಿಂದೂ ಕಾಣ್ಲಿಲ್ಲ. ಈಗ ನೀವು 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 ಮಿಸ್ಟೇಕ್ ಮಾಡ್ತೀರಿ, ಹಿಂದೂ ಪರ ಸಂಘಟನೆ ನಿಮ್ಗೆ ಬೆಂಬಲಕ್ಕೆ ನಿಲ್ತಾರ ಅಂದ್ರೆ ನಿಮ್ದು ರೆಸ್ಪಾನ್ಸಿಬಿಲಿಟಿ ಇರ್ತಲ್ಲಪ್ಪ.
ನಂದೆ ರೀ ಅಂದರು.
ಫಾದರ್ ಸಮಾಜ ಮಗಳು ಏನ್ ಮಾಡ್ತಿದ್ದಾಳೆ ಏನ್ ಮಾಡ್ತಿದ್ದಾಳೆ,
ಅವರು ಬೆಂಬ್ಲಕ್ಕೆ ಅಂತಲ್ರಿ, ಪಾಪ ಅವರು ಒಂದು ಇದಕ್ಕಂತ ಹೋರಾಡ್ತಾರಲ್ರಿ. ಈಗ ಅವ ನಮಗೆ ಹಿಂಗ್ಯಾಕೆ ಮೋಸ ಮಾಡಿ ಒಯ್ಬೇಕ್ರಿ ಸರ ಹೇಳಿ?
ಅಲ್ರಿ ಅಮ್ಮಾರ, ಇರೋದ್ ಏನ್ ಗೊತ್ತಾ, ಈ ಶ್ರೀರಾಮ್ ಸೇನೆ ಅವರು, ಪ್ರಮೋದ್ ಮುತಾಲಿಕ್ ಜಿ ಅವರು ಮೊದ್ಲಿಂತ್ರನು ಜಾಗೃತಿ ಮೂಡಿಸ್ಕೊಂಡ್ ಬಂದಾರ. ಹೌದಾ? ನಿಮ್ ಮಗಳು ಆ ಕ್ವಾಜಾ ಜೊತೆ ವಿಡಿಯೋ ಮಾಡ್ತಿದ್ರ ಅನ್ನೋದು ನಿಮ್ಗೆ ಮೊದ್ಲಿಂತ್ರನು ಗೊತ್ತೈತಿ, ನೀವು ಸಪೋರ್ಟ್ ಮಾಡಿರಿ. ಅವಾಗ್ಲೇ ನೀವು ತಿದ್ದಬೇಕಾಗಿತ್ತಲ್ಲ ಅಂತ ಕೇಳಾಕತ್ತಾರ ನಿಮಗ.
ನಿಮ್ದು ರೆಸ್ಪಾನ್ಸಿಬಿಲಿಟಿ ಅಲ್ಲಮ್ಮ, ನಿಮ್ಮ ಮಗಳನ್ನ ನೀವು ಬೆಳೆಸೋದು ನಿಮ್ ರೆಸ್
ನಿಮ್ ರೆಸ್ಪಾನ್ಸಿಬಿಲಿಟಿ ಅಲ್ಲ.
ನಾವು ತಿದ್ದಾಕ್ರಿ
ಈಗ ಎಷ್ಟು ಮಗಳ ಮೇಲೆ ಪ್ರೀತಿ ಐತಲ್ಲ, ಅವಾಗ್ಲೂ ನಿಮ್ಮ ಮಗಳು ಎಲ್ಲಿ ಹೋಗ್ತಾಳ ಏನ್ ಮಾಡ್ತಾಳ ನಿಮ್ಗೆ ಗೊತ್ತಿರ್ತಲ್ಲ.
ಅಂದರೂ ಕೂಡ ರೀ ನಮ್ಮನ್ನೆಂಬಮ್ಮ ನಾ ಹಂಗಿಲ್ಲ ಅಂತ ಅವರು ಅಂತಿದ್ರಿ, ಖಜಾನಾರ ಇವರು ಅಂತಿದ್ರಿ. ನಾವು ಒಂದು ಫ್ಯಾಮ್ಲಿ ಅಣ್ಣ ತಮ್ಮರ ಥರ ಅಂತ ಮಾಡ್ರಿ, ಹಿಂಗೆ ಮೋಸ ಮಾಡ್ತಾರಂತ ಹೆಂಗೆ ರೀ ಸರ್? ಈಗ ನಿಮ್ಮ ನಂಬಿ ನಾವು ಇಲ್ಲಿ ಬಂದೇವ್ರಿ, ಈಗ ನೀವು ಏನು ಮಾಡ್ತೀರಿ ಬಿಡ್ತೀರಿ ಅನ್ನೋದು ಗೊತ್ತಿರ್ತೈತೆ ರೀ ಸರ್. ಈಗ ನಾವು ಇಲ್ಲಿ ಬಂದುಬಿಟ್ಟೇವ್ರಿ ಒಬ್ಬರೇ, ಈಗ ಯಾರೂ ಇಲ್ಲ.
ಅಂದ್ರೆ ನಿಮ್ಮ ಅಮ್ಮ ನಿಮ್ಮ ಅನ ನಿಮ್ಮ ಅಮಾಯಕತನ ಅವರು ಯೂಸ್ ಮಾಡ್ಕೊಂಡ್ ಅಂತೀರಿ.
ಅವರು ಭಾಳ ಮೋಸ ಮಾಡಿ ಹೋದಾರ್ರಿ. ಈಗ ಈಗ ನಾವು ಒಬ್ಬಾಕೆ ಇಲ್ಲಿ ಬಂದೇನ್ರಿ ಇಷ್ಟು ಮಂದಿಯಾಗ. ಈಗ ನಮ್ಮ ಫ್ಯಾಮ್ಲಿ ಯಾರೂ ಇಲ್ಲ, ನೀವೇ ಫ್ಯಾಮ್ಲಿ. ಈಗ ನೀವು ಏನು ಮಾಡ್ತೀರಿ ಅನ್ನೋದು ನನಗೇನು ಗೊತ್ತು ರೀ? ನಾನು ಒಂದು ಹೆಣ್ಣ ರೀ. ಈಗ ಇವರು ನೀವು ಎಲ್ಲರೂ ಏನು ಮಾಡ್ತೀರಿ ನನ್ನ ಹಂಗೆ ನನ್ನ ಮಗಳಿಗೆ ಮೋಸ ಮಾಡಿ ಹೋದಾರ್ರಿ ಅವ್ರು.
ಆಯ್ತು, ಈಗ ನೀವು ನಿಮ್ಮ ಮಗಳ ಬಗ್ಗೆ ಮಾತನಾಡಿರೋ ಕೆಲವು ವಿಷಯಗಳು ಟಿವಿ ಒಳಗೆ ನೀವು ನೇರವಾಗಿ ಕೆಟ್ಟ ಕೆಟ್ಟದಾಗ ಮಾತಾಡಿರೋದು, ಮತ್ತೊಂದು ಮಗ್ದೊಂದು, ಇವೆಲ್ಲವೂ ನಿಮ್ಗೆ ಖುಷಿ ಕೊಟ್ಟದ ಮನಸ್ಸಿಗೆ?
ಮತ್ತು ಆಕಿ ಹಂಗೆ ಮಾತಾಡಕತ್ತಾಳ್ರಿ, ಅವ್ರು ತಲೆ ಕೆಡ್ಸ್ಯಾರ್ರಿ ಸರ್.
ಮೇಡಮ್ ಅದೆಲ್ಲ ಬಿಟ್ಟಾಕ್ರಿ ಮೇಡಮ್, ಕೇಳ್ರಿ ಇಲ್ಲಿ, ಮಗಳು ಹೌದಲ್ರಿ, ನೀವು ಒಂದು ತಾಯಿಯಾಗಿ ಸಮಾಜಕ್ಕೆ ನೀವು ಏನು ಮಾದರಿ, ನೀವು ರೀಲ್ಸ್ ಮಾಡಿದ್ರೆ ನೀವು ಬಹಳಷ್ಟು ರೀಲ್ಸ್ ಎದಕ್ ಮಾಡ್ತಾರೆ ಹೇಳ್ರಿ?
ಈಗ ನಾ ಹಡದು ಹೊತ್ತು ಹೆತ್ತು ಮಾಡೇವ್ರಿ ಸರ್.
ಸಮಾಜಕ್ಕೆ ಒಂದು ಏನೋ ಸಂದೇಶ ಕೊಡಾಕ ಮತ್ತೊಂದು ಮತ್ತೊಂದು.
ಬರಲಿ ಅಂತ ಮಾಡಿದೀವಿ ರೀ ಆಕಿ.
ಮೇಡಮ್ ಒಂದು ನಿಮಿಷ, ಈಗ ನಿಮ್ಮ ಮನಸ್ಸಿಗೆ ತೃಪ್ತಿ ತಂದೈತ ಈ ಘಟನೆ ಒಟ್ಟಾರೆ? ನಿಮ್ಮ ಮಗಳ ಬಗ್ಗೆ ಚೀತು ಅನ್ನಕತ್ತಾರ, ನಿಮ್ ಬಗ್ಗೆ ಚೀತು ಅನ್ನಕತ್ತಾರ, ಇವೆಲ್ಲವೂ ನಿಮ್ಗೆ ಸಮರ್ಥನೀಯ?
ನನಗೆ ಭಾಳ ಮೋಸ ಆತ್ರಿ ಈಗಿದು.
ಮೇಡಮ್ ಮೋಸ ಖಾಜಾನ್ ಬಿಟ್ಟಾಕ್ರಿ.
ಅಲ್ರಿ ಅಮ್ಮ, ನೀವು ರೀಲ್ಸ್
ಈ ಘಟನೆ ನಿಮಗೆ ಖುಷಿ ತೃಪ್ತಿ ತಂದೈತೆ ಅಂತ ಕೇಳ್ತಾರ.
ನಮಗೆ ಏನೋ ಗೊತ್ತಿಲ್ಲ ರೀ, ನನಗೇನೋ ಮಾತಾಡಕ್ಕೆ ಬರಂಗಿಲ್ಲ ರೀ ಸರ್.
ಅಲ್ಲ, ಅದಾಯ್ತು. ಈಗ ಒಂದ್ ನಿಮಿಷಮ್ಮ, ನೀವು ರೀಲ್ಸ್ ನಲ್ಲಿ ನಿಮ್ ನೀವು ಏನಮ್ಮ, ನಿಮ್ ಮಗಳ ರೀಲ್ಸ್ ನಲ್ಲಿ ನೀವು part, one of the part.
ಸುಮ್ಮನೆ ನಾವು ಬಿಡ್ರಿ, ನೀವು ಮಾತಾಡಿಬಿಡ್ರಿ.
ಅದರಲ್ಲಿ ಆ ಓಡ ಓಡಾಗೋದ್ರ ಬಗ್ಗೆನೇ ಮಾತಾಡ, ಹುಡುಗಿಯರು ಓಡಾಗೋದ್ರ ಬಗ್ಗೆ ನೀವು ನೀವೇನ್ ಮಾತಾಡ್ತೀರಿ?
ಅದು ಆಕಿ ಮಾಡೇ ಈ ಸ್ಥಿತಿಗೆ ತಂದ್ರಿ ಸರ್.
ಹೌದಮ್ಮ, ಅದೇ ನಿಮಗೆ ಯಾಕಂದ್ರೆ ನಿಮಗೆ ಜವಾಬ್ದಾರಿ ಇಲ್ಲ ಏನಂತ ಒಬ್ಬ ತಾಯಿಯಾಗಿ.
ಜವಾಬ್ದಾರಿ ಇದ್ದಲ್ಲೇನ ರೀ ಇಷ್ಟು ನಮಗೆ ಎಲ್ಲರ ಕಡೆಯಿಂದ ಅನ್ಸಸಕ್ಕೆ ಹಚ್ಚಿ ಹೋದ್ರಿ ಸರ್. ಆಕಿ ನಮಗೂ ಎಲ್ಲ ಕಳು ಇರ್ತೈತಲ್ರಿ. ಚಂದ ಕಲೀಲ್ಲ ಅಂತ ಇಂಗ್ಲೀಷ್ ಮೀಡಿಯಮ್ ಸಾಲಿ ಆಕಿ ನಾಟಕ ಮೋಜು ಮಜಾ ಮಾಡಿರ್ತೇವೆ ರೀ.
ಎಷ್ಟು ವರ್ಷದ ಹುಡುಗಿ?
ಇಪ್ಪತ್ತೆರಡು ರೀ ಆಕಿ. ಹಿಂಗೆ ಎಲ್ಲಾರ ಕಡೆಗೆ ಅನ್ಸಸಕ ಹಚ್ಚಿ ಹೋದ್ರಿ ಈಕಿ.
ಅದೇ ರೀ ಮೇಡಮ್, ಅದೇ ನಾವು ಕೇಳ್ತಾ ಇರೋದು, ನೀವು ಅಳೋದ್ರಿಂದ ಇದಕ್ಕೆ ಪರಿಹಾರ ಅಲ್ಲ ರೀ. ಆ ಪರಿಹಾರ ಕೊಡಕ್ ನಿಮ್ಮ ಅಕ್ಕಪಕ್ಕ ಕೂತಿದಾರ, ಪರಿಹಾರ ಕೊಡ್ತಾರೆ ನಿಮಗೆ.
ಎಲ್ಲ
ಆದ್ರೆ ಈಗ ನಡೀತಾ ಇರೋದು ಏನ್ ಘಟನೆ ಇದೆ ಅಲ್ರಿ, ನೀವು ನಿಮ್ಮ ಮಗಳಿಗೆ ಇಷ್ಟೆಲ್ಲ ದೊಡ್ಡಾಗಿ ಬೆಳೆಸಿ ನೀವು ಅಕ್ಕಿ ಬಗ್ಗೆ ಚೀತು ಅನ್ನುವಂಗೆ ಕೆಟ್ಟ ಕೆಟ್ಟದಾಗಿ ಬೈದಿರೋದು ಟಿವಿ ಒಳಗೆಲ್ಲ ಕೂತು, ಅವೆಲ್ಲ ನಿಮ್ಮ ಮನಸ್ಸಿಗೆ ತೃಪ್ತಿ ತಂದಿದೆ ಒಂದು ತಾಯಿಯಾಗಿ.
ಯಾವ ತಾಯಿಗೂ ಸರಿ ಅನ್ಸಿರೋದಿಲ್ರಿ ಕೆಲವೊಮ್ಮೆ.
ಅಲ್ಲ ಅಣ್ಣ,
ಕರೆಕ್ಟ್ ಅವ್ರು ಯಾರು
ಇವ್ರ ನಮ್ಗೆ ಗೊತ್ತದ ರೀ.
ಅವ್ರಿಗೆ ಏನು ಹೇಳ್ಬೇಕು ಅಂದ್ರೆ, ಅಲ್ಲ, ಅವರು ಏನು ಹೇಳ್ಬೇಕು, ನಾವು ಬೆಂಬಲಕ್ಕೆ ನಿಂತಿದ್ದೇವೆ.
ಸರ್? ಸರ್ ಸರ್ ಒಟ್ಟಿನಲ್ಲಿ ಸರ್ ಅಲ್ಲ ಅಲ್ಲ
ನಿಮಗೂ ಗೊತ್ತೈತೆ ಅವ್ರಿಗೆ ಹೆಣ್ಮಕ್ಳು ಹೆಂಗೆ ಮಾತಾಡ್ತಾರೆ ಅಂತ.
ಮಂಜು, ಅದನ್ನೇ ಕೇಳ್ಬೇಕ್ರಿ, ರಿಯಲ್ ಫೀಲಿಂಗ್ ಅದು ಇರುದು.
ಸರ್
ರಿಯಲ್ ಅದೇ ಅದೇ ಹೇಳ್ತಾ ಇರೋದು.
ನಮಗ್ ಗೊತ್ತದ ನೀವು ಎಷ್ಟು ಅದನ್ನ ಆಳ ಅಧ್ಯಯನ ಮಾಡಿರಿ. ಪಾಪ ಆ ಮನುಷ್ಯ ನಡು ಕೂತವ್ರಿಗೆಲ್ಲ ಹೇಳಿದ್ರು ಎಷ್ಟು ಅಧ್ಯಯನ ಮಾಡ್ಯಾರ ಅವರು, ಪೊಲೀಸರು ವಕೀಲರಿಗಿಂತ ಜಾಸ್ತಿ ಅಧ್ಯಯನ ಮಾಡ್ಯಾರ ಈಗ ಅವ್ರು, ಹೌದಿಲ್ಲ?
ಸರ್
ಅದು ನಿಮ್ಮ ತುಡಿತ, ಅದು ಅದೆಲ್ಲ ನಮ್ಗೆ ಗೊತ್ತು ಕಾಣ್ತದ, ಎದ್ ಕಾಣ್ತದ. ಬಟ್ ಅವ್ರ ಭಾವನೆಗಳು ಗೊತ್ತಾಗ್ಬೇಕಲ್ಲ.
ಸರ್ ಒಟ್ಟಿನಲ್ಲಿ ನಮ್ಮ ಶ್ರೀರಾಮ್ ಸೇನೆ ವತಿಯಿಂದ ನಾವು ಹಿಂದೂ Lovejihad ಏನೈತಲ್ರಿ, ಯಾವ್ದೇ ಇದು ಯಾವ್ದೇ ಪರಿಸ್ಥಿತಿ ಒಳಗೂ ನಾವು ಅವ್ರಿಗೆ ಬೆಂಬಲ ಮಾಡ್ತೀವಿ ಸರ್. ನಮ್ಮ ಸ್ಟ್ಯಾಂಡ್.
ಮುಂದೆ ಏನಾಗ್ಬೇಕಮ್ಮ ನಿಮ್ಮ ಶ್ರೀರಾಮ್ ಏನಾಗ್ಬೇಕಂತ ಹೇಳ್ರಿ ಶಿವಕ್ ಹೇಳ್ರಿ, ಮುಂದೆ ಏನಾಗ್ಬೇಕಂತ ಹೇಳ್ರಿ.
ನಮ್ಮ ಮಗಳು ನಮ್ಗೆ ಬೇಕಂತ, ನಮ್ಮ ಮಗಳು ನಮಗೆ ಬೇಕಂತ.
ನಮ್ಮ ಮಗಳು ನಮಗೆ ಬೇಕು ರೀ. ಎಲ್ಲರೂ ಕೂಡಿ ದಯವಿಟ್ಟು ತಂದು ಕೊಡಿರಿ.
ಎಸ್.
ಧನ್ಯವಾದ.